R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಗುಲ್ಬರ್ಗ ವಿಶ್ವವಿದ್ಯಾಲಯದವರು ಆ, ನೇಮಕಾತಿ ಪ- ಪ್ರಕ್ರಿಯೆಯನ್ನು ಪ್ರಾರಂಭಿಸಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಹುದ್ದೆಗಳನ್ನು ತುಂಬಿಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅದರಲ್ಲೂ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳು ಎಷ್ಟಿದಾವೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ತಮಗೆ ಹೇಳ್ತಾ ಬರ್ತೀನಿ ಅಂತ. ಅದಕ್ಕಿಂತ ಮುಂಚೆ ತಮಗೆಲ್ಲ ಗೊತ್ತಿರುವ ಹಾಗೆ ವಿ ವಿ ನೇಮಕಾತಿ ಪ್ರಕ್ರಿಯೆಯಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ಹಿಂದಿನ ಬಿ ಜೆ ಪಿ ಸರ್ಕಾರದವರು ಮಾಡಿತ್ತು. ಅಶ್ವತ್ಥ ನಾರಾಯಣ್ ಹೆಗಡೆ ಅವರಿದ್ದಾಗ, ಶಿಕ್ಷಣ ಮಂತ್ರಿಗಳಿದ್ದಾಗ ಮಾಡಿತ್ತು. ಅವರು ಮಾ ಆ, ಅವರು ಮಾಡಿದಂಥ ಪ್ರಕ್ರಿಯೆ ಈಗ ಚಾಲ್ತಿಯಲ್ಲಿ ಬಂದಿದೆ. ಅದು ಏನು ಅಂತಂದರೆ, ಕೆ ಇ ಎಗೆ ಕೊಟ್ಟಿದ್ದರು ಅವರು. ವಿಶ್ವವಿದ್ಯಾಲಯದಲ್ಲಿ ಬಹಳಷ್ಟು ಹಗರಣ ನಡೆಯೋದ್ರಿಂದ ಅವರೇನು ಮಾಡಿದರು, ಕೆ ಇ ಎ ಮೂಲಕ ಕೆ ಇ ಎ ಪರೀಕ್ಷೆಯಲ್ಲಿ ಪಾಸಾದವರು ಮಾತ್ರ ವಿಶ್ವವಿದ್ಯಾಲಯಗಳ ನೇಮಕಾತಿ ಪ್ರಕ್ರಿಯೆಗೆ ಭಾಗವಹಿಸಬಹುದು ಅಂತೇಳಿ. ಅದೇ ರೀತಿಯಾಗಿ ಪ್ರಸ್ತುತ ರಾಯಚೂರು ವಿಶ್ವವಿದ್ಯಾಲಯ ಏನು ಮಾಡಿದೆ, ಸುಮಾರು ಇಪ್ಪತ್ತೆರಡು ಹುದ್ದೆಗಳನ್ನು ಕಾಲ್ ಮಾಡಿದೆ. ಅದರಲ್ಲಿ ಹದಿನಾರು ಪ್ಲಸ್ ಆರು, ಹದಿನಾರು ಹೈದರಾಬಾದ್ ಹುದ್ದೆಗಳು, ಆ, ಆರು ಹೈದರಾಬಾದೇತರ ಹುದ್ದೆಗಳು ಕಾಲ್ ಮಾಡಿದ್ದಾರೆ. ಇವುಗಳಿಗೆ ಏನು ಮಾಡ್ತಾರೆ, ಕೆ ಇ ಎದವರು ಪರೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಕೆ ಇ ಎ ಪರೀಕ್ಷೆ ಆದ ನಂತರ ಕೆ ಇ ಎ ಪರೀಕ್ಷೆಯಲ್ಲಿ ಯಾರು ಪಾಸ್ ಆಗ್ತಾರೋ ಆ ಲಿಸ್ಟನ್ನು ಈ ಕೆ ಇ ಎದವರು ಒಂದು ಲಿಸ್ಟನ್ನು ಕೊಡ್ತಾರೆ. ಒನ್ ರೇಸ್ ಟು ಫೈವ್ ಅಥವಾ ಒನ್ ರೇಸ್ ಟು ಟೆನ್ನು ಲಿಸ್ಟ್ ಮಾಡಿಕೊಂಡು ರಾಯಚೂರು ವಿಶ್ವವಿದ್ಯಾಲಯಕ್ಕೆ ಅವರು ಮ್, ಸಲ್ಲಿಸ್ತಾರೆ. ತದನಂತರದಲ್ಲಿ ರಾಯಚೂರು ವಿಶ್ವವಿದ್ಯಾಲಯ ಹುದ್ದೆಗಳಿಗೆ ಅಧಿಸೂಚನೆಯನ್ನು ಕೊಟ್ಟಾಗ ಇದೇ ವಿದ್ಯಾರ್ಥಿಗಳು ಇಂಟರ್ವ್ಯೂಗೆ ಹೋಗಬೇಕು ಮತ್ತು ಬೇರೆ ವಿದ್ಯಾರ್ಥಿಗಳಿಗೆ ಅವಕಾಶ ಇಲ್ಲ ಇಂಟರ್ವ್ಯೂ ಅಟೆಂಡ್ ಆಗಲಿಕ್ಕೆ. ಅವಾಗ ಏನು ಮಾಡ್ತಾರೆ, ಈ ಪರೀಕ್ಷಾ ಮಾರ್ಕ್ಸ್ಗಳು ಮತ್ತು ರಾಯಚೂರು ವಿ ವಿ ನೀಡುವಂಥ ಅಂಕಗಳನ್ನು ಆಧಾರ ಮೇಲೆ ಒಂದು ಲಿಸ್ಟನ್ನು ಮಾಡಿಕೊಂಡು ಸೆಲೆಕ್ಷನ್ ಲಿಸ್ಟ್ ಮಾಡ್ತಾರೆ. ಇದು ಈಗ ಪ್ರೆಸೆಂಟ್ಲಿ ಪ್ರೊಸೆಸ್ ಪ್ರಕ್ರಿಯೆಯಲ್ಲಿದೆ. ಈಗೇನಾಗಿದೆ ಅಂತಂದರೆ, ಗುಲ್ಬರ್ಗ ವಿಶ್ವವಿದ್ಯಾಲಯದ ಸಹಿತ ತನ್ನ ಒಂದು ಆ, ವಿಶ್ವವಿದ್ಯಾಲಯದಲ್ಲಿ ಖಾಲಿ ಇರುವಂಥ ಹುದ್ದೆಗಳಿಗೆ ಆ, ಪ್ರಕ್ರಿಯೆಯನ್ನು ಪ್ರಾರಂಭಿಸಲು ಸ್ಟಾರ್ಟ್ ಮಾಡಿದೆ. ಅದು ಐದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ತಾವು ನೋಡ್ಬೋದು. ಕರ್ನಾಟಕ ಸಾರ್ವಜನಿಕ ಉದ್ಯೋಗ ಗುಲ್ಬರ್ಗ ವಿಶ್ವವಿದ್ಯಾಲಯದ ವಿವಿಧ ಬೋಧಕ ಬೋಧಕೇತರ ವೃಂದಗಳಲ್ಲಿ ಸ್ಥಳೀಯ ವೃಂದ ಮತ್ತು ಉಳಿದ ಮೂಲ ವೃಂದ ಅಂತ ಬರುತ್ತೆ. ತಮಗೆಲ್ಲ ಗೊತ್ತಿದೆ. ಆ, ಈಗೇನಾಗಿದೆ, ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಆ, ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳು, ಸಹ ಪ್ರಾಧ್ಯಾಪಕರು, ಪ್ರಾಧ್ಯಾಪಕರ ಹುದ್ದೆಗಳು ಖಾಲಿ ಇದ್ದಾವೆ. ಇವುಗಳನ್ನು ಎರಡು ಭಾಗಗಳಾಗಿ ಮಾಡಬೇಕಾಗಿದೆ. ಒಂದು ಭಾಗ ಹೈದರಾಬಾದ್ ಕರ್ನಾಟಕ ಆ, ಭಾಗ, ಇನ್ನೊಂದು ಭಾಗ ಹೈದರಾಬಾದೇತರ N H K, H K ಮತ್ತು ಎನ್ ಎಚ್ ಕೆ ಅಂತೇಳಿ. ತಮಗೆ ಗೊತ್ತಿರಲಿ, ಎಚ್ ಕೆ ಹೈದರಾಬಾದ್ ಕರ್ನಾಟಕ ಮತ್ತು ಎನ್ ಎಚ್ ಕೆ. ಇದನ್ನು ಮಾಡಿಕೊಂಡು ಏನು ಮಾಡಬೇಕಾಗುತ್ತೆ, ನೆಕ್ಸ್ಟು ಬಿಂದುಗಳನ್ನು ಗುರುತಿಸಬೇಕಾಗುತ್ತೆ. ಯಾವುದು ಕೆಟಗರಿಗೆ ಹೋಯಿತು ಅಂತೇಳಿ ಅಲ್ಲಿ ಗುರುತಿಸಬೇಕಾಗುತ್ತೆ. ಈ ಒಂದು ಪ್ರಕ್ರಿಯೆ ಸಲುವಾಗಿ ವಿಶ್ವವಿದ್ಯಾಲಯ ಈ ಒಂದು ಲೆಟರ್ ಹೆಡ್ಡನ್ನು ಮಾಡಿದೆ. ಅಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ ಯಾವ್ಯಾವ ಹುದ್ದೆಗಳು ನಮಗೆ ಮುಖ್ಯವಾಗಿ ಬೇಕಾಗಿರೋದು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳು ಮಾತ್ರ. ಓಕೆ, ಈ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳನ್ನು ನೋಡಬೇಕಾಗಿತ್ತು ಅಂದರೆ ಮಂಜೂರಾದ ಹುದ್ದೆಗಳ ಬಲ ಎಷ್ಟಿದೆ, ಒಂದೂರ ಇಪ್ಪತ್ನಾಲ್ಕಿದೆ. ಈ ಒಂದೂರ ಇಪ್ಪತ್ನಾಲ್ಕು ಹುದ್ದೆಗಳಲ್ಲಿ ಅವರೇನು ಮಾಡಿದ್ದಾರೆ, ತೊಂಬತ್ಮೂರು ಹೈದರಾಬಾದ್ ಕರ್ನಾಟಕಕ್ಕೆ ಕೊಟ್ಟಿದ್ದಾರೆ. ಓಕೆ, ಹೈದರಾಬಾದ್ ಕರ್ನಾಟಕಕ್ಕೆ ಮೂವತ್ತೊಂದು ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಇದು ಎಚ್ ಕೆ, ಇದು ಹೈದರಾಬಾದ್ ಕರ್ನಾಟಕ ವಿದ್ಯಾರ್ಥಿಗಳು ಮಾತ್ರ ಸಲ್ಲ ಅರ್ಜಿ ಸಲ್ಲಿಸುವಂಥದ್ದು. ಇದು ಯಾರೇ ಆಗಿರ್ಬೋದು, ಕ ರಾಜ್ಯದ ಯಾವುದೇ ವಿದ್ಯಾರ್ಥಿ ಇಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಓಕೆ, ಇವುಗಳಿಗೆ ಏನು ಮಾ ಇವುಗಳು ಏನು ಮಾಡಿದ್ದಾರೆ, ಇವುಗಳು ಸರಿಯಾಗಿದ್ದಾವೋ ಇಲ್ವೋ ಯಾಕಂದರೆ ನೆಕ್ಸ್ಟ್ ಹೈಕೋರ್ಟ್ನಲ್ಲಿ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡುವಂಥದ್ದು ಇರ್ತದೆ. ಹೀಗಾಗಿ ಇವುಗಳನ್ನು ಸೆಟ್ ಮಾಡಿಕೊಂಡು ಇವುಗಳನ್ನು ಕೆಟಗಿರಿ ವೈಸ್ ಡಿವೈಡ್ ಮಾಡೋ ಮಾಡೋ ಸಲುವಾಗಿ ಈಗ ಈ ಒಂದು ಲೆಟರನ್ನು ಮಾಡಿದ್ದಾರೆ. ಇವು ಯಾವಾಗ ಡಿವೈಡ್ ಆಗುತ್ತೋ, ಕೆಟಗಿರಿ ವೈಸ್ ಡಿವೈಡ್ ಆಗುತ್ತೋ, ತದನಂತರದಲ್ಲಿ ಇವ್ರು ಏನು ಮಾಡ್ತಾರೆ, ಈ ಲಿಸ್ಟನ್ನು ಕೆ ಇ ಎದವರಿಗೆ ಫಾರ್ವರ್ಡ್ ಮಾಡ್ತಾರೆ. ಕೆ ಇ ಎದವ್ರು ಏನು ಮಾಡ್ತಾರೆ, ನೆಕ್ಸ್ಟ್ ಏನು ಮಾಡ್ತಾರೆ, ಕೆ ಇ ಎದವರು ಒಂದು ಪರೀಕ್ಷೆಯನ್ನು ಕಾಲ್ ಮಾಡ್ತಾರೆ. ಮತ್ತು ಪರೀಕ್ಷೆಯನ್ನು ಕಾಲ್ ಮಾಡ್ತಾರೆ, ಎಕ್ಸಾಮ್ ಎಂಟ್ರೆನ್ಸ್ ಎಕ್ಸಾಮ್ ಮಾಡ್ತಾರೆ. ನಂತರ ಎಂಟ್ರೆನ್ಸ್ ಎಕ್ಸಾಮ್ ಮಾಡಿದ ನಂತರ ಒನ್ ರೇಸ್ ಟು ಟೆನ್ ಅಥವಾ ಒನ್ ರೇಸ್ ಟು ಫೈವ್ ಇದರಲ್ಲಿ ಒಂದು ಲಿಸ್ಟನ್ನು ರೆಡಿ ಮಾಡಿಕೊಂಡು ಗುಲ್ಬರ್ಗ ವಿಶ್ವವಿದ್ಯಾಲಯಕ್ಕೆ ಕೊಡ್ತಾರೆ. ತದನಂತರ ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಕೊಟ್ಟಂಥ ಲಿಸ್ಟ್ನಲ್ಲಿರುವಂಥ ವಿದ್ಯಾರ್ಥಿಗಳು ಮಾತ್ರ ಏನು ಮಾಡಬೇಕಾಗುತ್ತೆ, ಇಂಟರ್ವ್ಯೂಗೆ ಅಟೆಂಡ್ ಆಗಬೇಕಾಗುತ್ತೆ. ತದನಂತರ ವಿಶ್ವವಿದ್ಯಾಲಯ ಏನು ಮಾಡುತ್ತೆ, ತನ್ನ ಒಂದು ಕ್ರೈಟೇರಿಯಾ ಪ್ಲಸ್ ಈ ಒಂದು ಸಿ ಇ ಟಿಯಲ್ಲಿ ಕೆ ಇ ಎ ಮಾಡಿದಂಥ ಸಿ ಇ ಟಿ ಪರೀಕ್ಷೆಯಲ್ಲಿ ಗಳಿಸಿದಂಥ ಅಂಕಗಳನ್ನು ಆಧಾರ ಮಾಡಿಕೊಂಡು ಒಂದು ಲಿಸ್ಟನ್ನು ರೆಡಿ ಮಾಡುತ್ತೆ. ಓಕೆ, ಈ ರೀತಿಯಾಗಿ ಪ್ರೊಸೆಸ್ ನಡೀತಾ ಇದೆ. ಈಗ ಭಾಳ ಖುಷಿ ಸುದ್ದಿ ಏನು ಅಂತಂದರೆ, ರಾಯಚೂರು ವಿಶ್ವವಿದ್ಯಾಲಯ ಪ್ರಕ್ರಿಯೆಯನ್ನು ಪ್ರಾರಂಭಿಸಿದೆ. ಈಗ ಗುಲ್ಬರ್ಗ ವಿಶ್ವವಿದ್ಯಾಲಯವು ಸಹಿತ ಪ್ರಕ್ರಿಯೆ ಪ್ರಾರಂಭಿಸ್ತಾ ಇದೆ. ಹೀಗೆ ವಿಶ್ವವಿದ್ಯಾಲಯಗಳು ಎಷ್ಟು ರಾಜ್ಯದಲ್ಲಿ ವಿಶ್ವವಿದ್ಯಾಲಯಗಳಿದ್ದಾವೋ, ಖಾಲಿ ಹುದ್ದೆಗಳಿದ್ದಾವೋ ಅವುಗಳನ್ನು ಹಂತ ಹಂತವಾಗಿ, ಅಂದರೆ ಶೀಘ್ರದಲ್ಲಿ ಹಂತ ಹಂತವಾಗಿ ತುಂಬಿಕೊಳ್ಳುವಂಥ ಚಾನ್ಸಸ್ ಇದೆ. ಹೀಗಾಗಿ ಯಾರು ಕೆಸೆಟ್ ಕೆ ಸೆಟ್ಟು ನೆಟ್ಟು ಪಿ ಎಚ್ ಡಿ ಮಾಡಿದಂಥ ಆಕಾಂಕ್ಷಿಗಳಿದ್ದೀರಿ, ಸಹಾಯಕ ಪ್ರಾಧ್ಯಾಪಕರಾಗುವಂಥ ಆಕಾಂಕ್ಷಿಗಳಿದ್ದೀರಿ, ಇದೊಂದು ಶುಭ ಸುದ್ದಿಯಾಗಿದೆ. Okay, thank you.